Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಭಾನುವಾರ, ಕಾರ್ತೀಕ ಮಾಸದಲ್ಲಿ ಬರುವ ಭಾನುವಾರಕ್ಕೆ ತುಂಬ ಶಕ್ತಿ ಇರೋದ್ರಿಂದ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಮನುಷ್ಯನಿಗೆ ನಾನಾ ಥರದ ಸಮಸ್ಯೆಗಳು ಅನ್ನೋದು ಬರುತ್ತೆ. ಈಗ ನಾವು ಏನಾದರೂ ಕೇಳಿದಾಗ ನಮಗೆ ನೀವು ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂದರೆ ಎಲ್ಲಿ ನಾವು ಚೆನ್ನಾಗಿರೋದು, ನಮಗೆ ಹಣಕಾಸಿನ ಸಮಸ್ಯೆನೇ ಜಾಸ್ತಿ ಆಗಿಬಿಟ್ಟಿದೆ ಅಂತ ನೀವು ಯಾರನ್ನೇ ಕೇಳಿ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಅನ್ನೋದು ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ ಅದೊಂಥರ ರೋಗ ಥರ ಹರಡಿಬಿಟ್ಟಿದೆ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆದರೆ ಪರಿಹಾರಗಳು ಕೂಡ ನಮ್ಮ ಜೊತೆನೇ ಇದೆ, ಅದನ್ನು ನಾವು ಅರ್ಥಕೊಳ್ಬೇಕು ಅಷ್ಟೇ. ಅರ್ಥಕೊಂಡು ಏನಾದರೂ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಜವಾಗ್ಲೂ ಎಷ್ಟೋ ಬ್ಲಾಕೇಜಸ್ ಇರುತ್ತೆ, ದುಡ್ಡು ಅಲ್ಲಲ್ಲೇ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ನಮಗೆ ಬರೋದಿರೋದು ಇದ್ದರೂ ಕೂಡ ಏನೇ ಮಾಡಿದ್ರೂ ಕೂಡ ನಾವು ಕೊಟ್ಟಿರುವಂಥವರು ನಮ್ಮ ಜೊತೆ ಮಾತಾಡ್ತಾ ಇರೋದಿಲ್ಲ, ಅವರು ನಮ್ಮನ್ನ ಈಗ ಕೇರ್ ಮಾಡೋದಿಲ್ಲ, ಫೋನ್ ಮಾಡಿದ್ರೆ ಫೋನ್ ತೆಗಿಯೋದಿಲ್ಲ. ಈ ಥರ ಚಿನ್ನ ಕೊಟ್ಬಿಟ್ಟಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಎಷ್ಟು ಜನ ಯಾವ ರೀತಿ ಕಮೆಂಟ್ಸ್ ಎಲ್ಲ ಹಾಕ್ತಾರೆ ಸ್ನೇಹಿತರೆ, ತುಂಬ ನೋವಾಗುತ್ತೆ. ಅಂದರೆ ಪಾಪ ಒಂದು ನಂಬಿಕೆಯಿಂದ ಕೊಟ್ಟಿರ್ತಾರೆ, ಆ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು. ಅದು ಒಂದೇ ಒಂದು ರೂಪಾಯಿ ಆದ್ರೂ ಅಷ್ಟೇ ಸ್ನೇಹಿತರೆ, ಯಾಕಂದರೆ ಒಂದು ರೂಪಾಯಿಗೂ ಅಷ್ಟೇ ಬೆಲೆ ಇದೆ, ಲಕ್ಷಕ್ಕೂ ಅಷ್ಟೇ ಬೆಲೆ ಇದೆ. ಅದರಿಂದ ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. Thank you ಅಕ್ಕ, ನಿಮ್ಮಿಂದ ನಾನು ವಾರಾಹಿ ಭಕ್ತಿ ಆಗಿದ್ದೇನೆ, ಪಂಚಮಿ ಪೂಜೆಯಿಂದ ತುಂಬ ಒಳ್ಳೆಯದಾಗಿದೆ, ನನ್ನ ಹಸ್ಬೆಂಡ್ಗೆ ಒಳ್ಳೆ ಸ್ಯಾಲ್ರಿ ಇರೋ ಕಡೆ ಕೆಲಸ ಸಿಕ್ಕಿದೆ ಅಕ್ಕ, ಮತ್ತು ವ್ಯಾಪಾರದಲ್ಲೂ ಕೂಡ ನಮಗೆ ಅಭಿವೃದ್ಧಿ ಆಗ್ತಾ ಇದೆ ಅಕ್ಕ, thank you so much ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು ಸಿಸ್ಟರ್, ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಮನೆಯಲ್ಲಿ ದುಡಿಯುವಂಥ ಗಂಡಸಿಗೆ ಒಂದು ಒಳ್ಳೆಯ ಸಂಬಳ ಬರೋದು, ಅವರು ಇಂಟ್ರೆಸ್ಟ್ ತೋರಿಸಿ ಕೆಲಸವನ್ನು ಮಾಡೋದು, ಮನೆಯಲ್ಲಿ ಹೆಂಡತಿ, ಮಕ್ಕಳು, ಸಂಸಾರ, ತಂದೆ ತಾಯಿ, ನಮ್ಮ ಕುಟುಂಬ ಅಂತ ಯಾರು ಪ್ರೀತಿಸ್ತಾರೆ ನೋಡಿ, ಅವ್ರಿಗೆ ನಿಜವಾಗ್ಲೂ ಅದರ ಬೆಲೆ ಗೊತ್ತಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಒಂದೇ ಒಂದು ದಿನ ಕೂಡ ವ್ಯರ್ಥ ಮಾಡೋದಿಲ್ಲ. ಎಷ್ಟೋ ಜನ ನಮ್ಮ ಜವಾಬ್ದಾರಿ ಇವರೆಲ್ಲ ಅಂತಂದ್ಬಿಟ್ಟು, ನಮ್ಮ ಕರ್ತವ್ಯ ಅಂತಂದ್ಬಿಟ್ಟು ಎಷ್ಟು ಪ್ರೀತಿಯಿಂದ ಮಾಡ್ತಾ ಇರ್ತಾರೆ. ಆ ಥರ ಆ ತಾಯಿಯ ಆಶೀರ್ವಾದ ನಿಮಗೆ ಸಿಕ್ಕಿದೆ, ನಿಮ್ಮ ಯಜಮಾನರಿಗೆ ಕೆ ಒಳ್ಳೆಯ ಕೆಲಸ, ಸ್ಯಾಲ್ರಿ ಹಾಗೂ ನಿಮ್ಮ ವ್ಯಾಪಾರ ಇದೇ ರೀತಿ ಅಭಿವೃದ್ಧಿ ಕಾಣಲಿ ಸಿಸ್ಟರ್ ಅಂತಂದ್ಬಿಟ್ಟು ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ಬರಿಗೂ ಸ್ನೇಹಿತರೆ, ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇರಬೇಕು, ಆಗ ಮಾತ್ರ ನಮಗೆ ಒಂದು ಉತ್ಸಾಹ ಅನ್ನೋದು ಬರುತ್ತೆ. ಆದರೆ ನಾವು ಪ್ರಯತ್ನ ಪಡಬೇಕು. ಒಂದು ಚಿಕ್ಕ ಕೆಲಸ ಆಗಿರಬಹುದು ಅಥವಾ ದೊಡ್ಡ ಕೆಲಸ ಆಗಿರಬಹುದು, ಏನೇ ಪ್ರಯತ್ನ ಪಟ್ಟರೂ ಕೂಡ ನಮಗೆ ನಮ್ಮ ಕಷ್ಟಗಳು ತೀರ್ತಾ ಇಲ್ಲ ಅನ್ನುವಾಗ ನೀವು ಮಾಡಿಕೊಳ್ಳುವಂತಹ ಪರಿಹಾರಗಳನ್ನ ಈ ದಿನ ತಿಳಿಸ್ತಾ ಇದ್ದೀನಿ. ಇದು ತುಂಬ ಶಕ್ತಿಶಾಲಿಯಾದ ಪರಿಹಾರ. ಈ ಪರಿಹಾರನ ಇದಕ್ಕೆ ನಿಜವಾಗ್ಲೂ ಒಂದು ಒಳ್ಳೆಯ ಅದ್ಭುತಗಳೇ ಇರುತ್ತೆ. ಈ ಮರಕ್ಕೆ ಅಷ್ಟೊಂದು ಇತಿಹಾಸ ಇರೋದ್ರಿಂದ ಈ ಮರದ ಎಲೆಯನ್ನು ತಗೊಂಡು ನಾವು ಮಾಡೋದು ಆಲದ ಮರದ ಎಲೆ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಈ ಎಲೆ ಪ್ರತಿಯೊಂದು ಕೂಡ ದೈವಶಕ್ತಿ ಇರುವಂಥ ಮರ ಆಗಿರೋದ್ರಿಂದ ನಾವು ಇದನ್ನು ತಗೊಂಡು ಎಲೆ ಚೆನ್ನಾಗಿ ಒರೆಸ್ಬಿಟ್ಟು ನಮ್ಮ ಸಮಸ್ಯೆ ಆಗಿರಬಹುದು, ನಮ್ಮ ಕೋರಿಕೆ ಆಗಿರಬಹುದು, ಏನೇ ಆಗಿರಬಹುದು ಸ್ನೇಹಿತರೆ, ಅದನ್ನು ನೀವು ಒಂದು ಅರಿಶಿಣದ ಪೇಸ್ಟು ಅಥವಾ ಒಂದು ಗಂಧದ ಪೇಸ್ಟು ಇದು ಯಾವುದು ಆಗಲಿಲ್ಲ ಅಂದರೆ ನೀವು ಒಂದು ಬ್ಲ್ಯಾಕ್ ಬಿಟ್ಟು ಬೇರೆ ಯಾವುದಾದ್ರೂ ಸ್ಕೆಚ್ ಪೆನ್ನಾದ್ರೂ ನೀವು ತಗೊಳ್ಬಹುದು. ಕೇಳೋದಾದರೆ ಗಂಧ ಅಥವಾ ಅರಿಶಿಣ ಪೇಸ್ಟ್ ತಗೊಂಡ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ, ಈ ಪೆನ್ನಲ್ಲಿ ಬರೆಯೋದಕ್ಕಿಂತನೂ. ಯಾಕಂದರೆ ಈ ಎಲೆ ಕೂಡ ತುಂಬ ತಿಕ್ಕಾಗಿ ಇರುತ್ತೆ, ತುಂಬ ಅಗಲವಾಗೂ ಕೂಡ ಇರುತ್ತೆ. ನೀವು ಬಹಳ ಮುಖ್ಯವಾಗಿರುವಂಥದ್ದು, ಯಾಕಂದರೆ ಲೈಫಲ್ಲಿ ಇದಾಗಿದ್ದರೆ ಚೆನ್ನಾಗಿರೋದು, ನಮಗೆ ಒಂದು ಕೆಲಸ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇದ್ದೀವಿ, ಬರೆದಿದ್ದೀವಿ, ಅದು ಕ್ಲಿಯರ್ ಆದರೆ ಸಾಕು. ಮನೆ ಕಟ್ತಾ ಇದ್ದೀವಿ, ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ, ಬಹಳ ತೊಂದರೆ ಆಗ್ತಾಯಿದೆ, ಇದು ಕ್ಲಿಯರ್ ಆದರೆ ಸಾಕು. ಈ ರೀತಿ ಸ್ನೇಹಿತರೆ, ನಿಮಗೆ ಮುಖ್ಯವಾಗಿರುವಂಥದ್ದು ಈ ಸಣ್ಣ ಪುಟ್ಟವುಗಳಿಗೆಲ್ಲ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಅದೆಲ್ಲ ನಿಜವಾಗ್ಲೂ ನಾವು ಒಂದು ನಂಬಿಕೆಯಿಂದ ಮಾಡ್ತಾ ಬರ್ತಾ ಇದ್ದರೆ ಪರಿಹಾರಗಳು ಸಿಗ್ತಾ ಬರುತ್ತೆ. ಆದರೆ ಬಹಳ ಮುಖ್ಯವಾಗಿರುವಂಥದ್ದು, ಲೈಫ್ ಕೊಡುವಂಥದ್ದು, ನೀವು ಆ ಒಂದು ಕೋರಿಕೆ ಅಥವಾ ಆ ಒಂದು ಸಮಸ್ಯೆ ಬರ್ಕೊಳ್ಳಿ. ಇದ್ರ ಮೇಲೆ ನೀವು ಬರೆದುಬಿಟ್ಟು, ಇದಕ್ಕೆ ಯಾವುದೇ ಒಂದು ಸಮಯ ಇಲ್ಲ ಸ್ನೇಹಿತರೆ, ನೀವು ಯಾವ ಸಮಯದಲ್ಲಾದ್ರೂ ಯಾವ ದಿನವಾದರೂ ಮಾಡ್ಕೊಳ್ಬಹುದು. ಇವತ್ತೇನಾದರೂ ನೋಡಿದ್ರೆ ಭಾನುವಾರ ಮಾತ್ರ ಬಹಳ ಶಕ್ತಿಯುತವಾಗಿರುತ್ತೆ. ಭಾನುವಾರ ನಿಮಗೇನಾದರೂ ಈ ವಿಡಿಯೋ ಸಿಕ್ಕಿದ್ರೆ ತಪ್ಪದೇ ಈ ದಿನ ಮಾಡ್ಕೊಳ್ಳಿ, ಅಥವಾ ಲೇಟ್ ಆಯಿತು ಅಂತ ಅಂದ್ಕೊಳ್ಳಿ, ನೀವು ಯಾವ ದಿನವಾದರೂ ಮಾಡ್ಕೊಳ್ಬಹುದು. ನಿಮಗೆ ಈ ಎಲೆಯ ವ್ಯವಸ್ಥೆ ಆದಾಗ ಇದು ಆರಾಮಾಗಿ ನಮಗೆ ಮರಗಳೆಲ್ಲ ಸಿಗುತ್ತೆ. ಅದರಲ್ಲಿ ಎಲೆಯನ್ನು ತಗೊಂಡು ಬಂದು ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಇದರಲ್ಲಿ ಬರೆದುಬಿಟ್ಟು ಅಂದರೆ ನಿಮ್ಮ ಸಮಸ್ಯೆ, ಕೋರಿಕೆ ಅದು ಯಾವುದೇ ಇರಬಹುದು ಸ್ನೇಹಿತರೆ, ನೀವು ಮಾಡಿಕೊಳ್ಳುವಾಗ ಪೂರ್ತಿಯಾಗಿ ನಂಬಿಕೆಯನ್ನು ಇಟ್ಕೊಳ್ಳಿ. ಇದನ್ನ ಮಾಡ್ತಾ ಇದ್ದೀವಿ ನಿಜವಾಗ್ಲೂ ಇದರಿಂದ ಆ ತಾಯಿಯ ಆಶೀರ್ವಾದ, ವಾರಾಹಿ ದೇವಿಯ ಆಶೀರ್ವಾದ ತಪ್ಪದೇ ನಮಗೆ ಸಿಗುತ್ತೆ. ಈ ಕಷ್ಟದಿಂದ ನಮ್ಮನ್ನು ಪಾರ್ ಮಾಡ್ತಾಳೆ ಈ ತಾಯಿ ಅಂತಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟು ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಅದರ ಮೇಲೆ ಬರೆದು ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಡಬಹುದು ಅಥವಾ ನೀವು ಎಲ್ಲೇ ಇಡಬಹುದು, ಅದು ನಿಮ್ಮ ಇಷ್ಟ. ಇಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ಆದರೆ ಅದನ್ನು ಮತ್ತೆ ತೆಗೆಯೋದು ಮಾಡೋದು ಮಾಡಬಾರ್ದು. ಆ ಥರ ಒಂದು ದಿನ ನೀವು ಇಟ್ಟುಬಿಟ್ಟು ಆಮೇಲೆ ಕೆರೆ, ಕುಂಟೆ, ಬಾವಿ ಈ ಥರ ಇರುತ್ತೆ ನೋಡಿ ಸ್ನೇಹಿತರೆ, ಆ ಥರ ಇರುವಂಥ ಒಂದು ಪ್ರದೇಶದಲ್ಲಿ ನೀರಿಗೆ ನೀವು ಹಾಕಬೇಕಾಗುತ್ತೆ ಇದನ್ನು. ಇನ್ನೂ ಏನಾದರೂ ಹರಿಯುವ ಜಾಗ ಏನಾದರೂ ಇದ್ದರೆ ಮಾತ್ರ ಇನ್ನೂ ತುಂಬ ಸಂತೋಷ, ಹಾಗೆ ರಿಸಲ್ಟ್ ಕೂಡ ಬಹಳ ಬೇಗ ತಂದುಕೊಡುತ್ತೆ. ಯಾಕಂದರೆ ಹರಿಯುವ ನೀರಲ್ಲಿ ನಾವು ಬಿಟ್ಟಾಗ ಇದೇ ಥರನೇ ನಮ್ಮ ಕಷ್ಟಗಳು ಕೂಡ ನೀರಲ್ಲಿ ಹರಿದುಕೊಂಡು ಹೋಗುತ್ತೆ ಅನ್ನುವ ಬಹಳ ನಂಬಿಕೆ. ಅದಕ್ಕೋಸ್ಕರ ಈ ಥರ ಎಲ್ಲ ಹೇಳಿದೆ, ಅದು ಯಾವುದು ನಿಮಗೆ ಸಿಗುತ್ತೋ ಆ ಕಡೆ ನೀವು ಹಾಕಬಹುದು, ತುಂಬ ಚೆನ್ನಾಗಿರುತ್ತೆ. ಎಲ್ಲೂ ನಮಗೇನು ಸಿಗಲಿಲ್ಲ ಅಕ್ಕ, ನಾವು ಮತ್ತೆ ಏನು ಮಾಡಬೇಕು ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರಿಗೆ ಇರುತ್ತೆ. ಆದರೆ ನೋಡಿ, ನಿಮಗೆ ಫೆಸಿಲಿಟಿ ಇದೆ ಅನ್ನೋದಾದರೆ ನಿಜವಾಗ್ಲೂ ಅದನ್ನು ಬಳಸ್ಕೊಳ್ಳಿ. ಎಲ್ಲೂ ನಮಗೆ ಫೆಸಿಲಿಟಿನೇ ಇಲ್ಲ ಅನ್ನೋರು ಮಾತ್ರ ಯಾರು ತುಳಿದೇ ಇರುವ ಮರಗಳ ಕೆಳಗೋ ಬುಡದ ಕೆಳಗೋ ಏ ಎಲ್ಲೋ ಒಂದತ್ರ ಹಾಕಿ ಈ ಥರ ಮಾಡ್ಕೊಳ್ಳಿ. ತುಂಬ ಈಸಿಯಾಗೆ ನಮಗೇನಾದರೂ ಸಿಕ್ಕಿದಾಗ ಪರಿಹಾರಗಳನ್ನ ಅದನ್ನು ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ನೀವು ಊಹೆ ಮಾಡಿರೋದಕ್ಕಾಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಈ ರೀತಿಯ ಪರಿಹಾರಗಳನ್ನ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳೆಲ್ಲ ಒಂದೊಂದೇ ಬಗೆಹರಿದು ನಮಗೆ ನಿಜವಾಗ್ಲೂ ದುಡ್ಡು ಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಾಗುತ್ತೆ. ನಾವು ಕೂಡ ಸ್ಥಿತಿವಂತರಾಗ್ತೀವಿ. ಇದನ್ನ ನೀವು ಮಾಡ್ಕೊಂಡು ನೋಡಿ, ಎಲ್ಲ ಚೆನ್ನಾಗಾಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.